ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನಕ್ಕೆ ಸಂತಾಪ ಸೂಚಿಸಿದ ತಾಳಿಕೋಟೆಯ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಹಬೂಬ್ ಚೋರ್ಗಸ್ತಿ, ಪ್ರಭುಗೌಡ ಮದರ್ಕಲ್, MA Metri engineer, Mehboob Kembhavi, Fayaz Utnal, Modin Nagarchi, Asif Kembhavi, Makandar Bepari, Saddam Honnalli, Sanganagouda Aski ಮಾತನಾಡಿದರು. ಈ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರ್ಗಸ್ತಿ, DMS news, Talikote.
ಅವರ ಭಾವಚಿತ್ರದ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಿದ್ದೀವಿ ತಾಳಿಕೋಟೆ ಭಾಗದ ನಮ್ಮ ಕಾಂಗ್ರೆಸ್ ವತಿಯಿಂದ. ಇವ್ರ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ, 1990ರಲ್ಲಿ ಇರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ ಬಹಳ ಹದಗೆಟ್ಟ ಹೋಗಿತ್ತು. ಅಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಇದ್ಕೊಂಡು ಒಳ್ಳೆಯ ಒಂದು ಎಜುಕೇಟೆಡ್ ವ್ಯಕ್ತಿಯಾಗಿ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಿದಂಥ ವ್ಯಕ್ತಿ. ಅವ್ರು ತಂದಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಇವತ್ತಿಗೆ ಎಲ್ಲ ಚಾಲನೆಯಲ್ಲಿದಾವು. ಅವ್ರು ತಂದಂಥ ಒಂದು ನರೇಗಾ ಒಂದು ಯೋಜನೆ, ಆಮೇಲೆ ಇನ್ನುಳಿದ ಒಂದು ಯೋಜನೆಗಳನ್ನು ಅವ್ರು ಮಾಡಿದಂಥ ಕಾರ್ಯ ಅಜರಾಮರವಾಗಿ ಉಳಿದದ. ಅವರಿಗೆ ಎಲ್ಲರ ಮುಖಂಡತ್ವದಲ್ಲಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತೀವಿ.